Hello guys, ಎಂಕುಲಿತ್ತೆ ಬೆಳ್ಮಾನರ್ದು ಶಿರ್ವ ಪೋಪಿನ ಒಂಜಿ ರೋಡ್ ದಲ್ಪ ಒಂಜಿ ಪಿಲಾರ್ಕಾಣ ಪನ್ಪಿನ ಒಂಜಿ ಪ್ಲೇಸ್ ದಲ್ಪ ಒಂಜಿ ಮಸ್ತ್ ಮಲ್ಲ ದಟ್ಟ ಅರಣ್ಯದುಲೈಡ್ ಒಂಜಿ ಗಣಪತಿನ ದೇವಸ್ಥಾನ ಉಂಡು. ಗಣಪತಿನ ದೇವಸ್ಥಾನದೊಟ್ಟಿಗೆ ಒಂಜಿ ಮಹಾಲಿಂಗೇಶ್ವರ ಮಹಾಲಿಂಗೇಶ್ವರ ದೇವಸ್ಥಾನ ಬೊಕ್ಕ ಗಣಪತಿ ದೇವಸ್ಥಾನ ಮಸ್ತ್ ಪುರಾತನವಾಯಿನ ದೇವಸ್ಥಾನ. ಏಳನೇ ಶತಮಾನದಿಂಚಿ ಇಪ್ಪುನಂಚಿನ ಒಂಜಿ ಪುರಾತನವಾಯಿನಂಚಿನ ದೇವಸ್ಥಾನ. ಬಲೆ ಪೋಕ, ನಮ್ಮೊಟ್ಟಿಗೆ ಕ್ಯಾಮರಾಮನ್ ಆದ್ ಆಕಾಶ್ ಪಿ ಉಳ್ಳಾಲ್ಲೇರಿ. ಬಲೆ ಪೊಯ್.
मन्दाकिनी सलीलचन्दनचर्चिताय नन्दीश्वर प्रमथनाथ महेश्वराय मन्दारपुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वशिष्ठकुम्भोद्भव गौतमार्य मुनीन्द्रदेवार्चितशेखराय चन्द्रार्कवैश्वानरलोचनाय तस्मै मकाराय नमः शिवाय। यक्षस्वरूपाय जटाधराय पीनाकहस्ताय सनातनाय दिव्याय देवाय दिगम्बराय तस्मै यकाराय नमः शिवाय। नागेन्द्रहाराय त्रिलोचनाय भस्माङ्गरागाय महे।
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಯಾನ್ ನಿಕ್ಲ್ನ ಸಂದೀಪ್ ಮರೋಳಿ, Kudla creative hub. ನಮ್ಮ ಇನಿ ಪಿಲಾರ್ಕಾನ ಉಪ್ಪುನಂಚಿನ ಮಹಾಲಿಂಗೇಶ್ವರ ಬೊಕ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬೈದ. ಮಸ್ತ್ ಪುರಾತನವಾಯಿನಂಚಿನ ದೇವಸ್ಥಾನ, ರಡ್ಡು ಸಾವಿರರ್ದು ಮೂಜಿ ಸಾವಿರ ವರ್ಷದ ಇತಿಹಾಸ ಉಪ್ಪುನಂಚಿನ ಮಸ್ತ್ ಪುರಾತನವಾಯಿನಂಚಿನ ದೇವಸ್ಥಾನ. ಬಲೆ ದೇವಸ್ಥಾನ ತೂದು ಬರ್ಕ. ಅಂಚೆನೆ ಮುಲ್ತ ಪುರೋಹಿತೆರ್ ಐತ ದೇವಸ್ಥಾನದ ಇತಿಹಾಸದ ಬಗ್ಗೆ ಬಗ್ಗೆಲ ಪನ್ಪೇರು, ಅವೆಲ್ನ ಕೇಂದ್ ಬರ್ಕ. ಬಲೆ ದೇವಸ್ಥಾನ ಪೋದು ಬರ್ಕ.
पुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वसिष्ठकुम्भोद्भव गौतमार्य मुनीन्द्रदेवार्चितशेखराय चन्द्रार्कवैश्वानरलोचनाय तस्मै वकाराय नमः शिवाय। यक्षस्वरूपाय जटाधराय पीनाकहस्ताय सनातनाय दिव्याय देवाय दिगम्बराय तस्मै यकाराय नमः शिवाय। नागेन्द्रहाराय त्रिलोचनाय भस्माङ्गरागाय महेश्वराय नित्याय शुद्धाय दिगम्बराय तस्मै नकाराय नमः शिवाय। मन्दाकिनी सलीलचन्दनचर्चिताय नन्दीश्वर प्रमथनाथ महेश्वराय मन्दारपुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनील।
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಗ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ನಮಃ. ಅಲ್ಲಿ ಇಲ್ಲಿ ಪಿಲಾರು ಗ್ರಾಮದ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರನ್ನು ಇವರು ಭಾರ್ಗವ ಋಷಿಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಸಾಧಾರಣ ಮೂರು ಸಾವಿರದ ವರ್ಷಗಳಿಂದ ಹಿಂದೆಯಿಂದ ಪ್ರತಿಷ್ಠಾಪನೆಯಾದಂಥ ದೇವಸ್ಥಾನ. ಇಲ್ಲಿ ಭಕ್ತರ ಇಷ್ಟಾರ್ಥವಾಗಿ ಹನ್ನೊಂದು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅವರ ಇಷ್ಟಾರ್ಥಗಳನ್ನು ನೆರವೇರುವಂತಹ ಮಹಾಗಣಪತಿ ಮಹಾಗಣಪತಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿತ್ಯ ಶಿವರಾತ್ರಿಯ ಸಮಯದಲ್ಲಿ ಐದು ದಿನಗಳ ಜಾತ್ರೆ ಸಾಂಗವಾಗಿ ನಡೀತಾ ಬರುತ್ತಾ ಉಂಟು. ಹಾಗೆ ಭಕ್ತಾದಿಗಳು ಹೋಮ ಹೋಮ ಹವನಗಳನ್ನೆಲ್ಲ ನಡೆಸ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಅನತಿ ದೂರದಲ್ಲಿ ಶ್ರೀ ನಂದಿಯು ಬಂದಂತಹ ಹೆಜ್ಜೆಗಳು ಈ ಕುರುಹುಗಳಾಗಿ ಇಲ್ಲಿ ಗೋಚರಿಸುತ್ತದೆ. ಹಾಗೆ ನಂದಿಯು ಪ್ರತಿಷ್ಠಾಪನೆಯಲ್ಲಿ ಇದ್ದಾರೆ. ಹಾಗೆಯೇ ಇಲ್ಲಿ ಸ್ವಲ್ಪ ಉತ್ತರ ದಿಕ್ಕಿನಲ್ಲಿ ಭಾರ್ಗವ ಋಷಿಗಳು ತಪಸ್ಸು ಮಾಡಿದಂಥ ಜಾಗ, ಅಲ್ಲಿ ಸರೋವರ ಹಾಗೆ ಇದನ್ನೆಲ್ಲ ಒಂದು ಕುರುಹುಗಳಾಗಿ ಗೋಚರಗಳಾಗಿ ಕಾಣ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
मन्दाकिनी सलीलचन्दनचर्चिताय नन्दीश्वर प्रमथनाथ महेश्वराय मन्दारपुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय।
ದೇವೆರ್ನ ದರ್ಶನ ಮಂತದ ಬತ್ತ. ತೂಲೆ ಸುತ್ತಲ ಕಾಡುಂಡು. ಕಾಡ್ದ ನಡುಟು ಉಪ್ಪುನಂಚಿನ ಒಂಜಿ ದೇವಸ್ಥಾನ. ಮಸ್ತ್ ದಟ್ಟವಾದ ಅರಣ್ಯ ಉಪ್ಪುನಂಚಿನ ಕಾಡುಂದು. ಒಂಜಿ ಕೈತಲ್ಡ್ ಇಲ್ಲ್ ಆವಡ್ ಒವುಲ ಇಜ್ಜಿ ನೆಟೆ ಕೈತಲ್ಡ್. ಸಾಧಾರಣ ಒಂಜಿ ಮುನ್ನೂರು ಎಕರೆ ಉಪ್ಪುನಂಚಿನ ಕಾಡ್ದ ನಡುಟು ಉಪ್ಪುನ ಒಂಜಿ ದೇವಸ್ಥಾನ ಉಂದು. ಅಂಚನೆ ತೂಲೆ ಗಣಪತಿ ದೇವಸ್ಥಾನ ಮುಲ್ಪಲ ಒಂಜಿ ಎಂಟ್ರೆನ್ಸ್ ಉಂಡು. ನೆಟೆರ್ದಲ ಪೋಲಿ ನಮ್ಮ ದೇವಸ್ಥಾನಗ್. ನೆಟೆ ಮಹಾ ಋಷಿನಕುಲು ಪೂರ ತಪಸ್ಸು ಮಂತಿನ ಜಾಗ ಉಂದು. ನೆಟೆ ಜನಕ್ಲೆಗ್ ರಾತ್ರೆ ಆವಡ್ ಬರ್ರೆ ನಮಕ್ ಪಂಡ ಆ ಕಾಡು ಉಪ್ಪುನೆರ್ದಾತ್ರ ನೆಟೆ ಲೈಟ್ ಆವಡ್ ಒವುಲ ಇಜ್ಜಂದೆ ಜನಕ್ಲೆ ಪೋಡಿಗೆ ಆವೊಂದಿತ್ತ್ಂಡ್. ದಾಯೆ ಪಂಡ ಮುಲ್ಪ ಕಾಡು ಪ್ರಾಣಿಲು ಪೂರ ಮಸ್ತ್ ಉಂಡು. ಅಂಚಾದ್ ಜನಕ್ಲೆ ಬರ್ರೆಲ ಮಸ್ತ್ ಬಂಗ ಆಪುಂಡು. ತೂಲೆ ನೆಟೆ ಗಣಪತಿ ದೇವಸ್ಥಾನದ ದ್ವಾರಲ ನೆಟೆ ಉಂಡು. ನೆಟೆರ್ದಲ ನಮಕ್ ಪೋದು ದೇವೆರೆ ಕೈ ಮುಗ್ಗಿದು ಬರೊಲಿ.
देवाय दिगम्बराय तस्मै यकाराय नमः शिवाय।
ಅಂಚನೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿನಂಚಿನ ಕಲ್ಕುಡನ ದೈವದ ಗುಡಿಲ ಮುಲ್ಪ ಉಂಡು, ಐಕಲ ಆರಾಧನೆ ಮನ್ಪುವೆರ್. ಅಂಚನೆ ತುಲೆ ನಿಗಲೆ ತೂಯೆರೆ ತಿಕ್ಕು ಫುಲ್ಲು ಕಾಡುಂಡು ಮುಲ್ಪ ತುಲೆ, ಸುತ್ತಮುತ್ತ ಫುಲ್ಲು ಕಾಡು ಉಪ್ಪುಂಡು. ಅಂಚ ಜನಕ್ಲೆ ಬರ್ರೆಲ ಮಸ್ತ್ ಬಂಗ ಆಪುಂಡು. ಅಂಚನೆ ನಮ್ಮ ಮುಲ್ಪ ಉಲಾಯಿಡ್ ಉಪ್ಪುನ ಒಂಜಿ ನಂದಿ ಉಂಡತೆ, ನಂದಿ ಬೈದಿನಂಚಿನ ಜಾಗಲ್ನ ನಮ ತೂಯೆರೆ ಪೋಯಿ ಅವ್ಲ ಉಂಡು. ಅವು ಈ ಪಾದೆದ ನಡುಟು ನಡ್ತೊಂದು ಬನ್ನಗ ಐತ ಕಾರದ ಹೆಜ್ಜೆ ಸಮೇತ ಐಟೆ ಇತ್ತೆಲ ಉಂಡು. ಅವೆಲ್ಲ ನಮ್ಮ ತುಯ್ಯರೆ ಇತ್ತೆ ಪೋದು ನಿಕ್ಲೆಗ್ ಐತಲ ವೀಡಿಯೋ ನಿಕ್ಲೆಗ್ ಚಿತ್ರೀಕರಣ ಮಂತ್ ತೊಜಿಪಾವ ಬಲೆ ಅಡೆಲ ಪೋದು ಬರ್ಕ ನಮ.
मन्दारपुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वसिष्ठकुम्भोद्भव गौतमार्य मुनीन्द्रदेव।
ಇತ್ತೆ ಎಂಕುಲು ಎಂಚಿನ ಪನ್ಪೆರ್ ಅವ್ಲು ನಂದಿ ಉಂಡು ದೇವೆರ್ನಲ್ಪ. ಆ ನಂದಿನ ನಂದಿ ಕಾಡ್ದ ನಡುಟು ಪಂಡ ಅಲ್ಪ ಪಾದೆ ಆವಡ್ ಉಂದು ಪೂರ ಉಂಡು. ಐತ ನಡೂರ್ದು ಬೈದಿನಿ ಐತ ಕಾರ್ದ ಅಚ್ಚಿ ನಿಕ್ಲೆ ತೊಜಿಪಾವ ಅವೆಲ್ಲ ಕಾರ್ದ ಅಚ್ಚಿ ಉಂಡು ಅವು ಬೈದಿನ. ದುಂಬುದಕಲ್ನ ಒಂಜಿ ನಂಬಿಕೆ ಉಂಡು ಕಾರ್ದ ಅಚ್ಚಿ ಉಂಡು ಅವು ಅಂಚ ಬೈದಿನಿ ಇಂದ್. ಅಂಚ ಆ ಪಾದೆ ಅಲ್ಪನೆ ಉಂಡು, ಅವೆಲ್ಲ ತೂದು ಬರ್ಕ ನಮ.
दिव्याय देवाय दिगम्बराय तस्मै यकाराय नमः शिवाय। नागेन्द्रहाराय त्रिलोचनाय।
ನಮ್ಮ ಕಾಡುಡು ನೆತ್ತ ಹೆಜ್ಜೆ ಗುರುತುನು ತೂಯೆರೆ ನಮ ಪೋವೊಂದುಲ್ಲ. ಪಾದೆಡ್ ಹೆಜ್ಜೆ ಗುರುತುಂಡು.
पुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय।
ಮೂರು ಜಾಗ ರಾಮ್.
ಹಾಂ. ನಮಕ್ ದೇವಸ್ಥಾನಡ್ ಒಂಜಿ ನಂದಿ ಉಂಡು. ಆ ನಂದಿ ಬೈದಿನಂಚಿನ ಸಾದಿ ತುಲೆ ಪಾದೆದಲ್ಪ ಐತ ಕಾರ್ದ ಅಚ್ಚಿ ತೋಜುಂಡು ನಮಕ್. ತುಲೆ ಅವು ಮಸ್ತ್ ಕಾಡ್ದ ನಡುಟು ಉಪ್ಪುನಲ್ಪ ಒಂಜಿ ಪಾದೆ ಉಂಡು. ಐತ ನಡುಟು ಕಲ್ಲುದ ನಡುಟು ಬೈದಿನಿ. ಐತ ಕಾರ್ದ ಅಚ್ಚಿ ಇತ್ತೆಲ್ಲ ತೋಜು ತೋಜುಂಡು ನಮಕ್.
नागेन्द्रहाराय त्रिलोचनाय भस्माङ्गरागाय महेश्वराय नित्याय शुद्धाय दिगम्बराय तस्मै नकाराय नमः शिवाय।
ರೋಡ್
मन्दाकिनी सलीलचन्दनचर्चिताय नन्दीश्वर प्रमथनाथ महेश्वराय मन्दारपुष्पबहुपुष्पसुपूजिताय तस्मै मकाराय नमः शिवाय। शिवाय गौरीवदनाब्जवृन्द सूर्याय दक्षाध्वरनाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वसिष्ठकुम्भोद्भव गौतमार्य
ಡೈಲಿ ನೆಟ್ಟೆನೆ ನಡ್ಕೊಂಡ್ ಬರೋಡೆ.
देवार्चितशेखराय चन्द्रार्कवैश्वानरलोचनाय तस्मै वकाराय नमः शिवाय।
ಹಾಂ, ಹೌದು. ಹಾಂ, ಅಲ್ಪನೆ.
यक्षस्वरूपाय जटाधराय पीनाकहस्ताय सनातनाय दिव्याय देवाय दिगम्बराय तस्मै यकाराय नमः शिवाय।
ತುಯರತ ಬಂದುಲೆ, ನಮಕ್ ಪಿಲಾರ್ಖಾನಡ್ ಉಪ್ಪುನಂಚಿನ ಮಾಲಿಂಗೇಶ್ವರ ಬೊಕ್ಕ ಮಹಾಗಣಪತಿ ದೇವಸ್ಥಾನದ ದರ್ಶನ ಪಡೆದು ಬತ್ತ. ಅಂಚನೆ ನಿಕುಲ್ಲ ಬಲೆ, ನಮಕ್ ದೇವರನ ದರ್ಶನ ಪಡೆಲೆ. ಮುನ್ನೂರು ಎಕರೆ ಒಂಜಿ ದಟ್ಟವಾಯಿನಂಚಿನ ಕಾಡುದ ಮಧ್ಯಡ್ ಉಪ್ಪುನಂಚಿನ ಒಂಜಿ ದೇವಸ್ಥಾನ. ಜನಸಂಖ್ಯೆ ಮಸ್ತ್ ಕಮ್ಮಿ ಉಂಡು ನೆಟೆ. ನಿಕುಲ್ಲ ಬಲೆ. ನಮಕ್ ಪಡುಬೆದ್ರರ್ದ್ ಕಾರ್ಕಳಗ್ ಪೋನಾಗ ಬೆಳ್ಮಾನ್ ಪಂದ್ ತಿಕ್ಕೊಂಡು, ಬೆಳ್ಮಾನ್ ದಲ್ಪರ್ದ್ ಶಿರ್ವ ಪೋಪಿನ ರೋಡುಡು ನಮಕ್ ಒಂಜಿ ಪಿಲಾರ್ಖಾನ ಪಂದ್ ಒಂಜಿ ದ್ವಾರ ತಿಕ್ಕೊಂಡು, ಐತ ಉಲಾಯಿಡ್ ಒಂತೆ ಬತ್ತರ್ಡ ನಿಕ್ಲೆಗ್ ದೇವಸ್ಥಾನ ತಿಕ್ಕೊಂಡು. ನಿಕುಲು ಬಲೆ, ದೇವನ ದರ್ಶನ ಪಡೆಲೆ. ಅಂಚನೆ ನಮಕ್ ವರ್ಷದ ನಾ ಶಿವರಾತ್ರಿದ ಟೈಮ್ಡ್ ಫೆಬ್ರವರಿಡ್ ನಮಕ್ ಮುಲ್ತ ಜಾತ್ರೆ ಆಪುಂಡು, ಐನ್ ದಿನತ ಜಾತ್ರೆ ಆಪುಂಡು. ಐಕ್ಲ ಬರ್ರೆ ಪ್ರಯತ್ನ ಮನ್ಪುಲೆ. ವೀಡಿಯೋನ್ ತೂಯಿನೆಕ್ ನಿಕ್ಲೆಗ್ ಮಸ್ತ್ ಧನ್ಯವಾದ. ಅಂಚನೆ ಎಂಕಲ್ನ Kudla creative hub YouTube ಚಾನಲ್ನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುನೆಲ್ಲ ಮರಪೊಚ್ಚಿ. ಅಂಚನೆ ಎಂಕಲ್ನ ಇನ್ಸ್ಟಾಗ್ರಾಮ್ದಲ್ಲ ಪೇಜ್ ಉಂಡು, ಐಕ್ಲ ಒಂಜಿ ಫಾಲೋ ಮನ್ಪುನೇನ್ ಮರಪೊಚ್ಚಿ ಬಂದುಲೆ. ಸೊಲ್ಮೆಲು.
नाशकाय श्रीनीलकण्ठाय वृषध्वजाय तस्मै शिकाराय नमः शिवाय। वशिष्ठकुम्भोद्भव गौतमार्य मुनीन्द्रदेवार्चितशेखराय चन्द्रार्कवैश्वानरलोचनाय तस्मै वकाराय नमः शिवाय। यक्ष।